A one T V news ವೀಕ್ಷಕರಿಗೆ ಸ್ವಾಗತ. ಕಾಲುದಾರಿ ವಿಚಾರ ಲೋಕಾಯುಕ್ತದ ಆದೇಶದ ಹಿನ್ನೆಲೆ ಸರ್ವೆ ಕಾರ್ಯ, ನ್ಯಾಯಾಲಯದ ತಡೆ ಇದ್ದರೂ ಸರ್ವೆ ಮಾಡಿರುವುದಾಗಿ ಆರೋಪ. ಕಾಲುದಾರಿ ಒತ್ತುವರಿಯಾಗಿದ್ದು ಇದನ್ನ ಸರ್ವೆ ಮಾಡಿ ಒತ್ತುವರಿಯನ್ನ ತೆರವುಗೊಳಿಸುವಂತೆ ಲೋಕಾಯುಕ್ತ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಭೂಮಾಪನ ಇಲಾಖೆಯ ಸರ್ವೇಯರ್ಗಳೊಂದಿಗೆ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದನ್ನು ಗುರುತಿಸಿ ವಾಪಸ್ ಬಂದ ಘಟನೆ ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ ಬಳಿ ನಡೆದಿದೆ. ನಾರಾಯಣಸ್ವಾಮಿ ಬಿನ್ ವೆಂಕಟಮುನಿಯಪ್ಪ ಎಂಬುವರು ಚಿಂತಾಮಣಿ ತಾಲೂಕಿನ ಕೊಂಗನಹಳ್ಳಿ ಗ್ರಾಮಕ್ಕೆ ಸೇರುವ ಸರ್ವೆ ನಂಬರ್ ನಾಲ್ಕು ಬಾರ್ ಐದರಲ್ಲಿ ಕಾಲುದಾರಿ ಬರುತ್ತೆ ಎಂದು ಲೋಕಾಯುಕ್ತಗೆ ಅರ್ಜಿ ಸಲ್ಲಿಸಿದರು. ಲೋಕಾಯುಕ್ತ ಅಧಿಕಾರಿಗಳು ಕೂಡಲೇ ಕಾಲುದಾರಿಯನ್ನ ಸರ್ವೆ ಮಾಡಿ ಒತ್ತುವರಿಯನ್ನ ತೆರವುಗೊಳಿಸುವಂತೆ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆಯ ಆರ್ವಿ ವಿನೋದ್ ಕುಮಾರ್, ಗ್ರಾಮ ಆಡಳಿತ ಅಧಿಕಾರಿ ನಾಗರಾಜ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ನಾಗರಾಜ್ ಅವರು ಪೊಲೀಸ್ ಸೂಕ್ತ ಬಂದೋಬಸ್ತ್ ಪಡೆದುಕೊಂಡು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿರುವುದನ್ನು ಗುರುತಿಸಿದರು. ಚಂದ್ರಶೇಖರ್ ಆರ್ ಬಿನ್ ಬಿಎಂ ರಾಜಣ್ಣ ಎಂಬುವವರು ಈ ವೇಳೆ ಮಾತನಾಡಿ, ಕೊಂಗನಹಳ್ಳಿ ಗ್ರಾಮಕ್ಕೆ ಸೇರುವ ಸರ್ವೆ ನಂಬರ್ ನಾಲ್ಕು ಬಾರ್ ಐದರಲ್ಲಿ ಯಾವುದೇ ರೀತಿಯ ಸರ್ವೆ ಮಾಡದಂತೆ ಚಿಂತಾಮಣಿ ಸಿವಿಲ್ ನ್ಯಾಯಾಲಯದ ಆದೇಶವಿದ್ದು, ತಡೆ ಇದ್ದರೂ ಪದೇ ಪದೇ ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಸ್ಥಳಕ್ಕೆ ಬಂದು ತೊಂದರೆ ಕೊಡುತ್ತಾರೆ ಎಂದು ಹೇಳಿದವರು, ಸುಮಾರು ಬಾರಿ ಇದೇ ವಿಚಾರಕ್ಕೆ ಸರ್ವೆ ಕಾರ್ಯ ನಡೆಯುತ್ತಿದ್ದರೂ ಸೂಕ್ತ ರೀತಿಯಲ್ಲಿ ವಿಚಾರಕ್ಕೆ ನಾಂದಿ ಹಾಡುತ್ತಿಲ್ಲ ಎಂದು ಹೇಳಿದರು. ಇನ್ನು ಇದೇ ಕಾಲುದಾರಿ ವಿಚಾರವಾಗಿ ಸುಮಾರು ಬಾರಿ ಸರ್ವೆ ಕಾರ್ಯ ನಡೆಸಿದ್ರೂ ಅಧಿಕಾರಿಗಳು ಮಾತ್ರ ಸೂಕ್ತ ರೀತಿಯಲ್ಲಿ ಪರಿಹಾರ ದೊರಕಿಸಿಕೊಡುತ್ತಿಲ್ಲ ಎಂಬುದು ಸ್ಥಳೀಯರ ಆರೋಪವಾಗಿದೆ.
ಎನ್ ಒ ಸಿ ತಗೊಂಡಿದ್ದಾರ?
ಲೈಸೆನ್ಸ್
ಪಂಚಾಯತಿಯವರು ಕೊಟ್ಟಿರ್ಬೋದು, ಬಟ್ ಲ್ಯಾಂಡ್ ಕೆಳಗಡೆ ಇರೋದು ನಿಮ್ದು, ನೀವು ಓನರ್ಸ್ ಆಗ್ತೀರಾ, ಅರ್ಥ ಆಯ್ತಾ?
ಸರ್, ನೀವೇ ನಮ್ಮ ಇದೆ.
ಕರ್ಸ್ಕೊ ಕರ್ಸ್ಕೊ.
ಪಂಚಾಯತ್ ಲೈಸೆನ್ಸ್ ಇದು ಪಂಚಾಯತ್ ನೋಟಿಸ್ ಕೊಡಿ. ನೋಟಿಸ್ ಕೊಟ್ಮೇಲೆ ಒಂದು ತಿಂಗಳ ಎಷ್ಟು ಟೈಮ್ ಇರುತ್ತೆ, ಅದ್ರೊಳಗೆ ನೋಡೋಣ.
ಸರ್, ಈಗ ಲೋಕಾಯುಕ್ತ ಕಡೆಯಿಂದ ಆರ್ಡರ್ ಬಂದಿದೆ, ಮಾಜರ್ ಮಾಡಲಿ, ಮಾಜರ್ ಮಾಡಿ
ಆಚಾರ ಮಾಡಕ ಮೊದಲು ನಿಮ್ಗೆ ಆರ್ಡರ್ ಕೊಟ್ಟಿರೋದು.
ಮಾಜರ್ ಮಾಡಿ ಅವರಿಗೆ ಪ್ರತಿ ಹೇಳಿಕೆ ನೀವು ಕೊಡ್ಬೇಕು. ರೈಟ್
ನಮ್ ಕೆಲ್ಸ ನೀವು ಹೇಳಂಗಿಲ್ಲ, ನಾವು ಕೆಲಸ ನಾವ್ ಮಾಡ್ತೀವಿ, ನಾವು ಕ್ಲಿಯರ್ ಮಾಡ್ರಿ ಅಂತ ಆರ್ಡರ್ ಆದೇಶ ಆಗಿರೋದು. ಮಾಜರ್ ಮಾಡಕ್ಕಲ್ಲ, ಮಾಜರ್ ಮಾಡೋ ಸುಮಾರ್ಕಿಂತ ಮಾಡಿದೀವಿ. ಈಗ ನಮ್ ಕೆಲಸ ಇಲ್ಲಿ ತೋರಿಸ್ತಾ ಇದೀವಿ, ಇದು ಕ್ಲಿಯರ್ ಮಾಡ್ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ.
ನೀವು ಸರ್,
ಮಾಜರ್ ಮಾಡಕ್ ಮಾಡಿದ್ದೆ ಸರ್, ಒಪ್ಕೊಳ್ತೀನಿ.
ಈಗ ನೀವು ನೋ ಪಂಚಾಯತಿಯವ್ರನ್ನ ಕರೆಸ್ತೀವಿ, ಕರೆಸಿ ಮಾತಾಡೋಣ.
ಮಾಜರ್ ಅಂತ ನೀವು ಹೇಳಿದ್ರ.
ತಹಸೀಲ್ದಾರ್ ಅವರು ಹೊನ್ನಳ್ಳಿಯಿಂದ ಕೈವಾರದವರೆಗೂ ತೆರವು ಮಾಡ್ಕೊಡ್ತೀನಿ ಅಂತ ಲೆಟರ್ ಕೊಟ್ಟಿದ್ದಾರೆ. ಆಲ್ರೆಡಿ ಎರಡು ವರ್ಷ ಆಗಿದೆ. ನೀವು ನಿನ್ನೆ ಹೇಳಿದ್ರೆ ನಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ. ನಾನೇ ಸ್ಪಾಟ್ ಅಲ್ಲೇ ಕೊಟ್ಟಿದ್ದೀನಿ. ಓಕೆ, ಇನ್ನೂ ಬೇಕಾ?
ಇನ್ನು ಸ್ಟೇ ಬೇರೆ ಐತಿ ಇದ್ರಲ್ಲಿ.
ಆಲ್ರೆಡಿ
ಅಲ್ಲ, ನಿನ್ ಸ್ಟೇಗೂ ನಾವು ಸಂಬಂಧ ಇಲ್ಲ, ಸ್ಟೇಗೂ ನಾವು ಮಾತಾಡ್ತಾನೆ ಇಲ್ಲ.
ಪಂಚಾಯತಿಯಿಂದ ನೋಟಿಸ್ ಕೊಡಿ, ನಮ್ಗೆ ಡಿ ಸಿ ಕನ್ವರ್ಷನ್ ಆದಾಗ ರಸ್ತೆ ರಸ್ತೆ ಬಿಟ್ಟು ಎಲ್ಲ ಎತ್ಕೊಂಡ್ರೆ ಏನೀಗ ನಮ್ ನಾವು ನೋಡೇ ಇಲ್ಲ, ನಮ್ಮ ತಾತನವರೇ ನೋಡಿಲ್ಲ, ಆ ಕಾಲದಲ್ಲಿಂದ ಕಾಲ್ದಾರಿ ಐತೆ ಅಂತ ಈಗ ಬಂದಿದ್ದಾರೆ. ಆ ಮಾಡಂಗಿದ್ರೆ ತೆರವು ಮಾಡಿ. ಹ್ಮ್
ಯಾರು ಯಾರ ಮೇಲೆ ಯಾರಿಗೂ ಇಲ್ಲ. ಸರ್ಕಾರಿ ನಿಯಮಗಳನ್ನ ನಾವು ಪಾಲನೆ ಮಾಡ್ಬೇಕಾಗ್ತದೆ.
ಸರ್, ಪಾಲನೆ
ಸರ್ಕಾರಿ ಬೌಂಡ್ರಿಯಲ್ಲಿದ್ದಾಗ ನಾವು ಪಾಲನೆ ಮಾಡಲೇಬೇಕು.
ಪಾಲನೆ ಮಾಡ್ಬೇಕು ತಾನೆ. ಹಾಗಾದ್ರೆ ನ್ಯಾಯಾಲಯದ ಆದೇಶನ ಯಾರು ಪಾಲನೆ ಮಾಡ್ಬೇಕು ಸರ್?
ಕೋರ್ಟ್ಗೆ ಮಹತ್ವದ ಸರ್ ನಮಸ್ತೆ ಸರ್ ನಮಸ್ತೆ. ಅರ್ಜೆಂಟ್ ಕೈವಾರ ಪಿ ಡಿ ಒ ಕ್ಲಾಸ್ ರಾವ್ ಸರ್. ಕೋರ್ಟ್ಗೆ ಹೋಗೋದಕ್ಕೂ ನನಗೆ ಸಂಬಂಧ ಇಲ್ಲ. ಸರ್ಕಾರಿ ಜಾಗ
ಕೊಡಿ, ಆದೇಶ ಕೊಡಿ.
ಕ್ಲಿಯರ್ ಮಾಡಿ ಅಂತ ನಮ್ ಕಡೆ ನಮ್ಗೊಂದು ಅರ್ಜಿ ಬರ್ಕೊಡಿ ನೋಡಿ ಸರ್.
ಏನಂತ
ಹೇಗಿರ್ತಕ್ಕಂಥ ರಸ್ತೆನ ತೆರವು ಮಾಡಿ ಈ ರಸ್ತೆನ ಇದು ಮಾಡ್ಕೊಡಿ.
ನಿಮ್ಗೆ ಯಾರು ಕೊಡಲ್ಲ ತಮ್ಮ ರೋಡ್ ಮಾಡಿರೋ ಇರೋ ಇರೋ ಈಗ ಎರಡೆರಡು ರೋಡ್ ಅಲ್ಲ, ಈಗ ರೋಡ್ ಮಾಡಿದ್ದಾರೆ, ಅರ್ಥ ಆಯ್ತಾ?
ಎರಡೆರಡು ರೋಡ್ ಎಲ್ಲಿ ಸರ್ ಒಂದ್ ಜಮೀನಲ್ಲಿ?
ನೀನು ಇದನ್ನ ಕನ್ವರ್ಷನ್ ಮಾಡ್ಕೊಂಡಿದ್ಯಾ.
ಓಕೆ,
ರೋಡು ಮೂವತ್ಮೂರು ಎಷ್ಟಪ್ಪ ಮೂವತ್ಮೂರ ಮೂವತ್ಮೂರು ಅಡಿ ಮಾರ್ಕ್ ಆಗಿದೆ ನಿಂದ್ರಲ್ಲೇ.
ಮೂವತ್ಮೂರು ಅಡಿ. ಓಕೆ
ಏ ಅದನ್ನು ಇಟ್ಕೊಂಡು ಇದು ಸರ್ಕಾರಿ ಇಲ್ಲ ಹೇಳ್ತಾ ಇದೀವಿ. ಮತ್ತೆ ನೆಕ್ಸ್ಟ್ ನಿನಗೆ ಏನು four bar seven four bar five ಅಲ್ಲಿ ಏನು ಪರ್ಮನೆಂಟ್ ಇಂಜೆಕ್ಷನ್ ಇದೆ, ಅದನ್ನ ನೀನು ಮಾತಾಡಕ್ಕಿಲ್ಲ, ನಾನು ಮಾತಾಡಕ್ಕಿಲ್ಲ.
ಹ್ಮ್
ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊತಾ ಇಲ್ಲ ಈಗ.
ಸರ್, ಇವಾಗ ಏನು ಇದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು ತಾನೆ?
ಅದು ಕ್ಲಿಯರ್ ಆಗ್ಲಿ, ಕೋರ್ಟಲ್ಲಿ ಕ್ಲಿಯರ್ ಆಗ್ಲಿ, ಅವತ್ತು ಮಾತಾಡೋಣ.
ಅಲ್ಲಲ್ಲ,
ಕೋರ್ಟಲ್ಲಿ ಇರೋದು ನಾನು ಮಾತಾಡಕ್ಕಾಗಲ್ಲ ಈಗ.
ಮತ್ತೆ ಇದ್ಯಾವ್ದ್ರಲ್ಲಿ ಇದೆ ಸರ್?
ಯಾವುದು
ಫೋರ್ ಬಾರ್ ಫೈವ್ ಅಂತ ನೀವ್ ಹೇಳಿದ್ರಿ ತಾನೆ, ಕಾಲುದಾರಿ ಅಂತ ಹೇಳಿದ್ರಿ ತಾನೆ.
ಉನಪ್ಪ ಇರಪ್ಪ
ಈಗ ಲೋಕಾಯುಕ್ತ ಏನ್ ಪವರ್ ಇದೆ ಅಂತ ಸಿವಿಲ್ ಕೋರ್ಟ್ ಆರ್ಡರ್ನ ಇದ್ ಮಾಡ್ಲಿಕ್ಕೆ?
ಹೇಳಿದ್ದೆ ಹೇಳೋ. ಸುಮ್ಮನೆ ನಾನು ಕರೆಕ್ಟಾಗಿ ನಿನ್ಗೆ ಹೇಳಿದ್ದೀನಿ, ನಿನ್ನ ಜಮೀನು ಆ ಕಡೆ ಏನಿದೆ ಅಲ್ಲಿಂದ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ ಬಂದಿದ್ದಾರೆ. ಇವ್ರ ಜಮೀನಲ್ಲಿದೆ, ಇಲ್ಲಿಂದಾನು ಮಾರ್ಕ್ ಮಾಡಿದ್ದಾರೆ, ಹಿಂದೆಯಿಂದನೂ ಆ ಕಡೆ ಈ ಕಡೆ ಮಾರ್ಕ್ ಮಾಡಿದ್ದಾರೆ. ಇದು ಎಂಟು ಏನು ಎಂಟು ಅಡಿ ಏನು ರಸ್ತೆ ಏನು ಸರ್ಕಾರದಿಂದ ಇತ್ತು, ಅದನ್ನ ಮಾರ್ಕ್ ಮಾಡ್ತಾ ಇದೀವಿ ಈಗ. ಅದು ಎಕ್ಸೆಪ್ಟ್ ನಿಮ್ಗೂ ಬರಲ್ಲ, ಅವ್ರಿಗೂ ಬರಲ್ಲ. ಇದು ಸರ್ಕಾರಿದೇನು ಎಂಟು ಎಂಟು ಅಡಿಗಳದ್ದು ಏನಿತ್ತು ಅದನ್ನ ಮಾತ್ರ ಮಾರ್ಕ್ ಮಾಡ್ತಾ ಇದೀವಿ. ಅದನ್ನ ಕ್ಲಿಯರ್ ಮಾಡಕ್ಕೆ ನಮ್ಗೆ ಆದೇಶ ಇರೋದು, ಅದನ್ನ ಕ್ಲಿಯರ್ ಮಾಡ್ತೀವಿ. ನೀನ್ ಹೇಳ್ತಾ ಇರೋದು ಆ ಏನು ಆ ಕಡೆ ರೋಡ್ ನಮ್ದ್ರಲ್ಲಿ ಇದೆಯಾ ಅಂತ. ನೀನ್ ಕನ್ವರ್ಷನ್ ಮಾಡದ ಮಾಡಿದಾಗ ನಿನ್ ರೋಡ್ಗೆ ಅಂತ ರಿಸರ್ವ್ ಮಾಡಿ ಮೂವತ್ತು ಅಡಿಯನ್ನ ಬಿಟ್ಕೊಟ್ಟಿದ್ದಾರೆ, ಅದು ಮಾರ್ಕ್ ಆಗಿದೆ ಅಂತ ಹೇಳ್ತವ್ರೆ. ಸರ್ವೇರು ಇಲ್ಲೇ ಇದ್ದಾರೆ. ಅದು ಕೋರ್ಟಲ್ಲಿ ಏನಿದೆ, ಕೋರ್ಟಲ್ಲಿ ನೀನ್ ಮಾತಾಡ್ಕೊಂಡು ನಾನು ಬಂದು ನಾನು ಈಗ ರೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ಕೋರ್ಟಲ್ಲಿ ಡಿಸೈಡ್ ಆಗಲಿ. ಕೋರ್ಟಲ್ಲಿ ಡಿಸೈಡ್ ಆದಾಗ ನಿನಗೂ ಒಂದು ಆರ್ಡ್ರು, ನನಗೂ ಒಂದು ಆರ್ಡ್ರು.
ಹೌದು,
ಕೋರ್ಟ್ ನೀನು ಗೌರವ ಕೊಡ್ಬೇಕಾಗತ್ತೆ, ನಾನು ಗೌರವ ಕೊಡ್ಬೇಕಾಗತ್ತೆ. ಈಗ ಏನ್ ಕಾಲ್ದಾರಿ ಇದೆ ಅದನ್ನ ಮಾರ್ಕ್ ಮಾಡ್ತಾ ಇದೀವಿ. ಅದು ನೀನ್ ಕೋರ್ಟಲ್ಲಿ ಕಾಲ್ದಾರಿ ಬಿಟ್ಟಿದೀವಿ ಅಂತ ನೀನ್ ಮಾರ್ಕ್ ಹೇಳ್ಕೊ.
ಈಗ ಮಾರ್ಕ್ ಸರ್, ಈಗ ಮಾರ್ಕ್ ಮಾಡಿ ನೀವು ನೋಟಿಸ್ ಕೊಡ್ತೀರಾ? ಇಲ್ಲ ಹೇಳಿಕೆ
ಯಾರಿಗೆ ಮತ್ತೆ ಯಾ ಅಂತ ನೋಟಿಸ್ ಕೊಡ್ಬೇಕು? ನೋಟಿಸ್ ಕೊಟ್ಟಿಲ್ಲೇನಪ್ಪ?
ತೆರು ತೆರು ಮಾಡ್ಲಿಕ್ಕೆ ಬರಲ್ಲ ಸರ್. ಇಂಜೆಕ್ಷನ್ ಆರ್ಡರ್ ಇದ್ದಾಗ ತೆರವು ಮಾಡ್ಲಿಕ್ಕೆ ಬರಲ್ಲ.
ಸರ್, ತೆರವು ತೆರವು ಮಾಡಕ್ಕೆ ನಿಮ್ಗೆ ಬರೋದಿಲ್ಲ. ಅದೇನಿದ್ರು ಎ ಸಿ ಹೇಳ್ಬೇಕು, ಇಲ್ಲ ಡಿ ಸಿ ಬರಬೇಕು ಬರಬೇಕು. ನಿಮ್ಗೆ ಬರಲ್ಲ ಸರ್ ತೆರವು ಮಾಡಕ್ಕೆ.
ಎಲ್ಲದಕ್ಕೂ ತೆರವು ಮಾಡಕ್ ನೀನ್ ಬರಲ್ಲ ಅಂದ್ರೆ.
ಸರ್, ನಿಮ್ಗೆ ಬರಲ್ಲ ಸರ್.
ಚೆನ್ನಾಗಿ ದಿವಸ ಬರ್ಬೇಕು, ಹೆಂಗ್ ಬರ್ತದೆ ನೋಡೋಣ.
ಯಾವ
ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಲೋಕಾಯುಕ್ತ ಕೋರ್ಟ್ನಲ್ಲಿ ಮೊಕದ್ದಮೆಯ ಸಲುವಾಗಿ ನಮಗೆ ಇಲ್ಲಿ ತಾಲೂಕು ಸರ್ವೇಯರೊಂದಿಗೆ ತಾಲೂಕು ತಾಲೂಕು ಆಡಳಿತದ ಸಮೇತವಾಗಿ ನಾನು ಪಿ ಡಬ್ಲ್ಯೂ ಡಿ ಎಡಬಲಿಯಾಗಿ ಈ ಪಕ್ಕದಲ್ಲಿ ನಮ್ಮ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಸಂಬಂಧಪಟ್ಟ ರಸ್ತೆ ಇರೋದ್ರಿಂದ ನಾವು ಮತ್ತು ತಾಲೂಕು ಆಡಳಿತ ಸೇರ್ಕೊಂಡು ಇಲ್ಲಿ ಎಂಟು ಅಡಿ ರಸ್ತೆ ಸರ್ಕಾರಿ ಜಾಗ ಏನಿದೆ ಅದನ್ನು ಗುರುತು ಮಾಡೋಕ್ಕೆ ನಮಗೆ ಆದೇಶ ಕೊಟ್ಟಿದ್ರು. ಅದರಂತೆ ಬಂದು ಎಲ್ಲರ ಸಮ್ಮುಖದಲ್ಲಿ, ವಾದಿಗಳು ಮತ್ತು ಪ್ರತಿವಾದಿಗಳ ಸಮ್ಮುಖದಲ್ಲಿ ಈ ರಸ್ತೆಯನ್ನು ಇವತ್ತು ಮಾರ್ಕ್ ಮಾಡಿದ್ದೀವಿ. ಮತ್ತು ಆ ರಸ್ತೆಯಲ್ಲಿ ಅಡ್ಡಲಾಗಿರ್ತಕ್ಕಂಥ ಏನು ಕಟ್ಟಿಗೆ ಅಂಗಡಿಗಳಿದ್ದಾವೆ ಅದನ್ನು ಏನು ಇಟ್ಕೊಂಡಿದ್ದಾರೆ ಮಾಲೀಕರಿಗೆ ಇವತ್ತು ತೆರವುಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಅಂತ ಹೇಳ್ತಾರೆ.
ಕೋರ್ಟಲ್ಲಿ ಆದೇಶ ಇರ್ತಕ್ಕಂಥದ್ದು ಫೋರ್ ಬಾರ್ ಫೈವ್ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಇರ್ತದೆ. ಆ ಫೋರ್ ಬಾರ್ ಫೈವ್ ನಾವು ಈಗ ಏನು ಕ್ರಮ ವಹಿಸೋಕ್ಕಾಗಲ್ಲ, ಅದನ್ನು ನಾವೇನು ಮುಟ್ತಾ ಇಲ್ಲ. ಫೋರ್ ಬೈ ಫೈವ್ಗೆ ಸಂಬಂಧಪಟ್ಟಂತೆ ಪಕ್ಕದಲ್ಲಿ ಎಂಟಡಿ ಕಾಲುದಾರಿ ಏನು ಸರ್ಕಾರಿ ಜಾಗ ಇತ್ತು ಅಷ್ಟು ಮಾತ್ರ ನಾವು ಈಗೇನು ಎವಿಕ್ಷನ್ ಮಾಡಬೇಕಾಗಿದೆ ಅಷ್ಟು ಮಾತ್ರ ಮಾರ್ಕ್ ಮಾಡಿ.
ಇದು ಎಂಟಡಿ ಎಲ್ಲಿಂದ ಎಲ್ಲಿವರೆಗೂ ಹಾದು ಹೋಗುತ್ತೆ ಸರ್ ಇದು?
ಈಗ ನಮಗೆ ಸಮಸ್ಯೆ ಇರ್ತಕ್ಕಂಥದ್ದು ಈ ಜಂಕ್ಷನ್ನಲ್ಲಿ ಇರ್ತದೆ, ಅರ್ಥ ಆಯ್ತಾ? ಈ ಜಂಕ್ಷನ್ನಲ್ಲಿ ಇರ್ತಕ್ಕಂಥ ಜಾಗನ ಏನು ಸಮಸ್ಯಾತ್ಮಕ ಜಾಗವನ್ನು ನಾವು ಗುರುತು ಮಾಡಿದ್ದೀವಿ, ಇಷ್ಟಿದೆ. ಉಳಿದಂತೆ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ರಸ್ತೆ ಇರ್ತದೆ. ಈ ಜಾಗದಲ್ಲಿ ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟ ರಸ್ತೆಯನ್ನು ಸೇರ್ಕೊಂಡು ಅವ್ರು ಕೋರ್ಟಲ್ಲಿ ಸ್ಟೇ ತಂದಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಇತ್ಯರ್ಥ ಆದಾಗ ಅದನ್ನು ಬಗೆಹರಿಸ್ತೀವಿ.